ಟಿಕೆಟ್ ಬೆಲೆ ಏರಿಕೆ ವಿವಾದದಲ್ಲಿ ಪುಷ್ಪ 2 ಚಿತ್ರ ಉತ್ತಮ ಪ್ರದರ್ಶನ. ಕೋಲಾರ: ಐಕಾನಿಕ್ ಸ್ಟಾರ್ ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ 2 ಸಿನಿಮಾ ರಾಜ್ಯದಲ್ಲಿ ಬಿಡುಗಡೆಯಾಗಿದ್ದು, ಹಲವಾರು ವಿಷಯಗಳ ವಿವಾದಕ್ಕೆ ಸಿಲುಕಿದೆ. ಚಿತ್ರದ ಕುರಿತು ಬೆಂಗಳೂರಿನಲ್ಲಿ ಹಮ್ಮಿಕೊಂಡು ರದ್ದಾದ ಬೃಹತ್ ಕಾರ್ಯಕ್ರಮ ಮತ್ತು ಬೆಲೆ ಏರಿಕೆ ಹಾಗೂ ಅಲ್ಲು ಅರ್ಜುನ್ ವರ್ಸಸ್ ಮೆಗಾ ಫ್ಯಾಮಿಲಿ ಸೇರಿದಂತೆ ವಿವಿಧ ವಿಷಯಗಳ ವಿವಾದವಿತ್ತು. ಆದರೆ ನಾರಾಯಣಿ ಚಿತ್ರಮಂದಿರದಲ್ಲಿ ಬುಧವಾರ ರಾತ್ರಿಯಂದೇ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಫ್ಯಾನ್ ಶೋ ಪ್ರದರ್ಶನ ನೀಡಿದ್ದು, ಉತ್ತಮ ಪ್ರತಿಕ್ರಿಯೆ ನೀಡಿದೆ. ಸತತವಾಗಿ ಮಳೆ ಬೀಳುತ್ತಿದ್ದರೂ ಕುಟುಂಬ ಸಮೇತ ಚಿತ್ರಕ್ಕೆ ಬರುತ್ತಿದ್ದಾರೆ. ಬೆಲೆ ಏರಿಕೆ ಬಗ್ಗೆ ಇಲ್ಲಿ ಯಾವುದೇ ಗೊಂದಲವಿಲ್ಲ. ಬುಧವಾರ ಮತ್ತು ಗುರುವಾರ ಇದ್ದ ಬೆಲೆ ಶುಕ್ರವಾರ ಇರುವುದಿಲ್ಲ. ಚಿತ್ರದಲ್ಲಿ ಹಾಡು, ಫೈಟ್, ಕತೆ, ಡ್ಯಾನ್ಸ್ ಚೆನ್ನಾಗಿದ್ದು, ಚಿತ್ರ 3 ವಾರಗಳ ಪ್ರದರ್ಶನ ಕಾಣಲಿದೆ. ಸಿನಿಮಾ ಖರ್ಚಿಗೆ ತಕ್ಕಂತೆ ಕೆಲವೊಮ್ಮೆ ದರಗಳ ವ್ಯತ್ಯಾಸ ಆಗುತ್ತದೆ. ಪ್ರತಿಯೊಬ್ಬರೂ ಮೆಚ್ಚಿಕೊಳ್ಳುವ ಸಿನಿಮಾ ಇದಾಗಿದೆ ಎಂದು ನಾರಾಯಣಿ ಚಿತ್ರಮಂದಿರದಲ್ಲಿ ತಿಳಿಸಿದ್ದಾರೆ.
ಸರ್ ನಮಸ್ಕಾರ, ನನ್ನ ಹೆಸರು ಡೇವಿಡ್ ಅಂದ್ಬಿಟ್ಟು. ನನ್ನ ಹೆಸರು ಡೇವಿಡ್. ನಾವು ಶ್ರೀ ನಾರಾಯಣ ಥಿಯೇಟ್ರಲ್ಲಿ ಕೆಲಸ ಮಾಡ್ತೀವಿ, ನಾರಾಯಣ ಥಿಯೇಟರ್. ಈಗ ವಾತಾವರಣ ತುಂಬ ಪರಿಸ್ಥಿತಿ ಸರಿ ಇಲ್ಲ, ಮಳೆ ಇದೆ. ಆದರೂ ಜನ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸಿನಿಮಾಗೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಅಲ್ಲು ಅರ್ಜುನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಸಿನಿಮಾ ಯಾವತ್ತು ಶುರು ಮಾಡಿದ್ದು? ಇವತ್ತಾ ನೆನ್ನೆನಾ?
ನಿನ್ನೆ ನೈಟ್ ಸರ್.
ನೆನ್ನೆ ನೈಟು. ನೆನ್ನೆ ನೈಟು ಫಸ್ಟ್ ಶೋ ಯೂಸ್ ಮಾಡಿದರೆ?
9 night show, 9:30.
Night show ಯಾವ ರೀತಿ ಸರ್, ಜನ ಯಾವ ರೀತಿ?
ಫುಲ್ ಆಗಿತ್ತು ರೀ. ಚೆನ್ನಾಗಿತ್ತು ರೆಸ್ಪಾನ್ಸ್ ಬಂದು. ಸಾಂಗ್ಸ್ ಎಲ್ಲ ಚೆನ್ನಾಗಿ ಬಂದಿದೆ, ಸ್ಟೋರಿ ಚೆನ್ನಾಗಿದೆ, ಆಕ್ಷನ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ.
ಸರ್, ಮತ್ತು ಬೆಂಗಳೂರಲ್ಲಿ ಟಿಕೆಟ್ ಜಾಸ್ತಿ ಆಗಿದೆ ಅಂತ ಕೆಲವು ಕಡೆ ಎಲ್ಲ.
ಟಿಕೆಟ್ ಅದು ಡಿಸ್ಟ್ರಿಬ್ಯೂಟ್ಮೆಂಟ್ ಸಂಬಂಧಪಡ್ತದೆ, ಯಾಕಂದರೆ ಸಿನಿಮಾಗೆ ಅವರು ಅಷ್ಟು ದುಡ್ಡು ಕೊಟ್ಟಿರ್ತಾರೆ, ಬಂಡವಾಳ.
ಸರ್, ಇಲ್ಲಿ ಟಿಕೆಟ್ ಬೆಲೆ ವಾತಾವರಣ ಏನು ಕಂಡು ಬರ್ತಾ ಇಲ್ವಾ?
ಸರ್, ಬರ್ತಾ ಇದೆ, ಆದ್ರೂ ಜನ ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದ್ದಾರೆ ಸರ್.
ಚೆನ್ನಾಗಿ ಮಾಡಿದ್ದಾರೆ.
ಫ್ಯಾನ್ ಶೋ ಮಾತ್ರ ನಾವು ₹400, 500 ಇಟ್ಟಿದ್ದೀವಿ. ನೆಕ್ಸ್ಟ್ ನಾಳೆಯಿಂದ ನಮಗೆ 250, 200 ಇರ್ತದೆ ರೇಟು, ಮಾಮೂಲಿ ರೇಟ್ ಬರ್ತದೆ.
ಇವತ್ತು ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಇರುತ್ತೆ, ನಾಳೆಯಿಂದ ಕಡಿಮೆ ಆಗುತ್ತೆ.
ಅಷ್ಟೇ.
ಸಿನಿಮಾ ಎಷ್ಟು ದಿವಸ ಓಡ್ಬೋದು ಸರ್ ನಿಮ್ಮ ಅಂದಾಜು?
ಸರ್, ನನ್ನ ಪ್ರಕಾರ ಒಂದು 3 ವಾರ ಓಡುತ್ತೆ ಸರ್.
3 ವಾರ ಓಡುತ್ತೆ. ಸೊ ನಿಮಗೆ ಸಿನಿಮಾ ಮೇಲೆ ನಂಬಿಕೆ ಇದೆ?
ಇದೆ ಸರ್, ಅದಕ್ಕೆ ಸರ್ ಸಿನಿಮಾ ಹಾಕಿದ್ದೀವಿ.
ಸಿನಿಮಾ ಸರ್, ಕೋಲಾರಲ್ಲಿ ಈಗ ಎಲ್ಲ ಕೆಲವು ಸಿನಿಮಾಗಳು ಎರಡೆರಡು ಥಿಯೇಟ್ರಲ್ಲಿ ಓಪನ್ ಮಾಡ್ತಾಯಿದ್ರು, ಒಂದೇ ಥಿಯೇಟ್ರಲ್ಲಿ ಓಪನ್ ಮಾಡಿದ್ದಾರೆ. ಜನ ಕ್ರೌಡ್ ಆ ಥರ ಏನೂ ಇಲ್ವಾ?
ಸರ್, ಕ್ರೌಡ್ ಇದೆ. ಸೊ ಏನಂದ್ರೆ ಕೋಲಾರಲ್ಲಿ ಒಂದು ಫ್ಯಾಮಿಲಿಗೆ ಆಗಲಿ, ಒಂದು ಫ್ರೆಂಡ್ಶಿಪ್ಪಲ್ಲಾಗಲಿ ಬರೋದಕ್ಕೆ ಒಂದು ಒಳ್ಳೆ ಚಿತ್ರಮಂದಿರ ಅಂದರೆ ನಮ್ಮ ನಾರಾಯಣ ಚಿತ್ರಮಂದಿರ ಸರ್. ಸೊ ಎಲ್ಲದ್ರಲ್ಲೂ ಅನುಕೂಲ, ಸೌಂಡ್ ಚೆನ್ನಾಗಿದೆ, ಸ್ಕ್ರೀನ್ ಚೆನ್ನಾಗಿದೆ, ಕುತ್ಕೊಳ್ಳೋಕ್ಕೆ ಒಳ್ಳೆ ಫೆಸಿಲಿಟಿ ಇದೆ, ನೀಟ್ನೆಸ್ಸು. ಸೊ ಹಿಂಗಾಗಿ ಜನ ಇಲ್ಲಿಗೆ ಒಂದು 100 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು ಚೆನ್ನಾಗಿ ನೋಡೋಕೆ ಬರ್ತಾರೆ.
ಸರ್, ವಾರದಿಂದ ಮಳೆ ಜಾಸ್ತಿ ಆಗಿದೆ, ಈ ಕುಟುಂಬಗಳು ಫ್ಯಾಮಿಲಿ ಸಮೇತ ಬರ್ತಾ ಇದ್ದಾರಾ ಇಲ್ವಾ ಅಂತ?
ಬರ್ತಾ ಇದೆ, ಬರ್ತಾ ಇದೆ ಸರ್. ನಮಗೇನು ಮಳೆದೇನು ತೊಂದರೆ ಆಗಿಲ್ಲ. ಮಳೆ ಬೀಳ್ತಾ ಇದ್ರು ಜನ ರಾತ್ರಿ ಬಂದಿದ್ದಾರೆ. ಮತ್ತು ಮುಂಜಾನೆ ಬೆಳಗ್ಗೆ ಮಾರ್ನಿಂಗ್ ಶೋ ಸ್ವಲ್ಪ ಮಳೆ ಬೀಳ್ತಾನೆ ಇತ್ತು, ಸೊ ಜನ ಬಂದಿದ್ದಾರೆ. ಒಳ್ಳೆ.